ಶಿರಸಿ ನಗರಸಭೆಯ ಸ್ಥಾಯಿ ಸಮಿತಿಯ ನೂತನ ಅಧ್ಯಕ್ಷರಾಗಿ ಇಪ್ಪತ್ತೊಂದನೇ ವಾರ್ಡ್ನ ಕುಮಾರ ಕೆರಿಯ ಬೋರ್ಕರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನಗರಸಭೆಗೆ ಹಾಲಿ ಆಡಳಿತ ಮಂಡಳಿ ಇರದ ಕಾರಣ ಆಡಳಿತಾಧಿಕಾರಿ ಉಪವಿಭಾಗಾಧಿಕಾರಿ ಅಪರ್ಣ ರಮೇಶ್ ಅವರ ನೇತೃತ್ವದಲ್ಲಿ ಈ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಆಯ್ಕೆಯಾದ ಸ್ಥಾಯಿ ಸಮಿತಿ ಸದಸ್ಯರಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಕುಮಾರ ಬೋರ್ಕರ್ ಹೊರತಾಗಿ ಬೇರಾರೂ ಉಮೇದುವಾರಿಕೆ ಸಲ್ಲಿಸಿರಲಿಲ್ಲ. ಅದರಂತೆ ಸ್ಥಾಯಿ ಸಮಿತಿಗೆ ಸದಸ್ಯರಾಗಿ ರಾಘವೇಂದ್ರ ಶೆಟ್ಟಿ, ಶರ್ಮಿಳಾ ಮಾದನ್ಗೇರಿ, ನಾಗರಾಜ್ ನಾಯ್ಕ್, ಸುಮಿತ್ರಾ ಗಾಂವ್ಕರ್, ಶಾರದಾ ಶೇಟ್, ರಾಘವೇಂದ್ರ ಶೆಟ್ಟಿ, ದಯಾ ನಾಯ್ಕ್, ರುಬೇಕಾ ಫರ್ನಾಂಡಿಸ್, ಖಾದರ್ ಅನ್ವಟ್ಟಿ, ಫ್ರಾನ್ಸಿಸ್ ನರೋನಾ ಆಯ್ಕೆಯಾದರು. ಕಾಂಗ್ರೆಸ್ ಸದಸ್ಯನ ಅಸಮಾಧಾನ. ಶಿರಸಿ ನಗರಸಭೆಯ ಮೂವತ್ತೊಂದು ಸ್ಥಾನಗಳಲ್ಲಿ ಒಂಬತ್ತು ಕಾಂಗ್ರೆಸ್ ಸದಸ್ಯರಿದ್ದಾರೆ. ಸ್ಥಾಯಿ ಸಮಿತಿಯನ್ನು ಕಾಂಗ್ರೆಸ್ ಸದಸ್ಯರನ್ನು ಒಳಗೊಂಡು ರಚಿಸಲಾಗಿತ್ತು. ಆದರೆ ಸದಸ್ಯ ಯಶವಂತ್ ಮರಾಠೆ ಆಕ್ರೋಶ ವ್ಯಕ್ತಪಡಿಸಿ, ಇದುವರೆಗೂ ಸ್ಥಾಯಿ ಸಮಿತಿಯಲ್ಲಿ ನನಗೆ ಅವಕಾಶ ಲಭಿಸಿಲ್ಲ. ಅಲ್ಲದೆ ಸ್ಥಾಯಿ ಸಮಿತಿ ಪಟ್ಟಿ ಮಾಡುವ ವೇಳೆ ನನ್ನ ಗಮನಕ್ಕೂ ತಂದಿಲ್ಲ. ಸ್ಥಾಯಿ ಸಮಿತಿ ಆಯ್ಕೆ ಪ್ರಕ್ರಿಯೆಯನ್ನು ಕೆಲ ದಿನ ಮುಂದೂಡಿ ಎಂದು ಆಕ್ಷೇಪಿಸಿದರು. ಆದರೆ ಇದಕ್ಕೊಪ್ಪದ ಉಳಿದ ಸದಸ್ಯರು ಮಾರಿಕಾಂಬಾ ದೇವಿ ಜಾತ್ರೆ ಎದುರಿನಲ್ಲಿದೆ. ಅಲ್ಲದೆ ಲೋಕಸಭಾ ಚುನಾವಣೆ ಘೋಷಣೆಯಾದರೆ ಈ ಪ್ರಕ್ರಿಯೆ ಇನ್ನಷ್ಟು ವಿಳಂಬವಾಗಲಿದೆ. ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನವು ಖಾಲಿ ಇರುವ ಕಾರಣ ಇನ್ನೂ ವಿಳಂಬ ಮಾಡುವುದು ಸರಿಯಲ್ಲ ಎಂದರು. ಉಪವಿಭಾಗಾಧಿಕಾರಿ ಅಪರ್ಣಾ ರಮೇಶ್ ಸ್ಥಾಯಿ ಸಮಿತಿ ಆಯ್ಕೆ ಕುರಿತಂತೆ ಎಲ್ಲಾ ಸದಸ್ಯರಿಗೆ ಮುಂಚಿತವಾಗಿಯೇ ನೋಟಿಸ್ ನೀಡಿ ತಿಳಿಸಲಾಗಿತ್ತು ಎಂದರು. ಇದರಿಂದ ಅಸಮಾಧಾನಗೊಂಡ ಯಶವಂತ್ ಮರಾಠೆ ಸಭೆಯಿಂದ ಹೊರನಡೆದರು.